கண்டி மிடத கண்டி மண்ண சீரத இவ நம்ம மக்க முி மா நான் நோடித்தி நான் நோடித்த மாயது ஜால நான் விட்டா அதுக்க

ಬಂದು ಬೀಗ್ತಿ ಬೀಗರ ನೀ ಹೇಳೋ ತಮ್ಮ ಅವ್ರ ಹೆಸರ ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡಿನ ಮನಿ ಮನೆಯವರಾಗಿ ಯಗಿಯ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡನ ಮನೆಯವರಾಗಿ ಯಗ ಏಕೆ ಲಗ್ನವಾದೀತೋ ಹೌದವೇ ಏನು ಕೇಳ್ತಾರ ನೋಡಿ ಬಾಂಧ ಬಿಡಗಡೆಯಾಗಬೇಕು ಮೌಲಾ ಹ ಜೀವಾತ್ಮ ದೊಡ್ಡದೈತಿ ಅಂತ ಹೇಳ್ತಿ ಶರೀರ ಕಮ್ಮಿ ಕಮಿ ಐತಿ ಅಂತ ವಾದ ಮಾಡಿದಿ ಆಡ್ಯರಲಿ ಹೌದು ಅದಕ್ಕೆ ಒಂದು ಮಾತು ಹೇಳಿರಿಪ್ಪ ಹೆಂಗ್ ರೀ ನಿಮ್ಮ శరీರ ಉಳಿಬೇಕಲ್ಲ ಬೇಕಾಗಿತ್ತು ಯಾಕಾಗೈತಿ ಬೇಕಾಗಿತೆ ಅದು बरोबर ತ ಯಾಕಾ ಆಗೈತೆ ಅದು बरोबर ತ ಸಣ್ಣ ಅಂತ ಕೇಳ್ತಾರ ಮೊದಲ ಇಪ್ಪತ್ತೆಂಟು ಮಳೆ ಆಯ್ತು ಆಮೇಲೆ ಕಕ್ಕ ಅವರು ಕಾಕ್ರಿಗೆ ಈಗ ನಮ್ಮ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕಲೆ ಕೊಲೆ ಆಗಬಾರ್ದ ನೆಲೆ ಹೊಂದಲಿ ಬಾಳೆ ಬೆಳಗಲೆ ತಿಳ್ಕೊಂಡು ನೂರ ಒಂದ್ ರೂಪಾಯಿ ಕೊಟ್ಟರೆ ಅವ್ರಿಗೆ ಮತ್ತು ಇಲ್ಲಿ ನಾನು ಕೂಡಿರುವಂತಹ ಅವರಿಗೆ ತುಂಬಾ ಆ ತಂಗಿ ಅದಕ್ಕೆ ಈಗೇನು ಕೇಳತ್ತಾರ ಈ ಹುಡುಗಿಗೆ ಸಾಕಾರ ಪುಡ ಮಾಡ್ಲಾಕ್ ಬರ್ತಾರಲ್ಲ ಕುಕುಮ ಹಸ್ತಾರ ಹಣಿ ಮ್ಯಾಗ ಏನಂತ ಹೇಳಿ ಹುಡುಗಿ ನಮಗ ಪಸಂದ್ ಐತಿ ನಾವ್ ಮಾಡಕೋತಿವ್ರಿ ನಾವ್ ಸಾಕಾರ ಪುಡ ಅಂತ ಹೇಳಿ ಬಟ್ಗೆ ಯಾರು ಯಾರೋ ಇನ್ನು ಕೆಲವೊಂದ್ ಮಂದಿ ಪುಡ ಹತ್ತಾರ ಗಟ್ಟಿ ಮಾಡಿ ಬಂದಿವಾರ ಹಾದ ಬಳಕ ಹುಡುಗಿ ಹಣಿ ಮ್ಯಾಲ ಕುಕುಮ ಹಚ್ಚಿ ಅದನ್ನ ಗಟ್ಟಿ ಮಾಡ್ತಾರ ನಮದ ಹಾತಿದ ಬದುಕಂತ ಹೇಳಿ ಹೌದು ಹಾಂಗ ಶರೀರ ಅನ್ನುವಂತ ಹೆಣ್ತಿ ಜೀವಾತ್ಮ ಅನ್ನುವಂತ ಗಾಂಡ ಬಾಂದಿಕೆ ಸಂಗಟ ಪುಡ ಮಾಡಿ ಶುದ್ಧ ಆಗ್ಬೇಕಾದ್ರೆ ಶರೀರ ಒಳಗ ಕುಕುಮ ಆದವ್ರಿ ಯಾರು ಯಾರ ಕುಕುಮ ಆದವ್ರಿ ಯಾರ ನಾಕು ಮಂದಿ ಶರೀರ ಅನ್ನುವಂತ ಹೆಣ್ತಿನ ನೋಡ್ಲಕ್ ಬಂದಾವ್ರಿ ಯಾರ ಏನವ್ರ ಹೆಸರು ಏನೇನು ಅವ್ರ ಹೆಸರ ಹುಡುಗಿಗೆ ಬಾಂಧ ಬಳಕೆ ಸಾಕಾರ ಪುಡ ಹಾಕತಾರ ಕೈಯಾಗ ಒಂದು ಉಂಗರ ಹಾಕತಾರ ಬಂದ್ರ ಉಂಗರ ಬದ್ಲಾಸ್ತಾರ ಈ ಶರೀರ ಒಳಗ ಉಂಗರಾದವ್ರ ಯಾರ ಒಳಗ ಲೇಖಿ ಅದಾವ್ರಿ ಅದೇನತ್ತಾರಲ್ಲ ನಮ್ಮ ಅಪ್ಪ ದೊಡ್ಡವ ನಾ ಹೇಳಿ ನಾ ಅದನ್ನ ಮಾಡ್ತೇನ ಇದನ್ ಮಾಡ್ತೇನಂದ್ರ ಬಾಂಡ ಬಾಯಿ ಮಾಡ್ರ ನಾ ಕಬಲಿ ಕೊಡಕೆ ಅಲ್ಲ ವರಿ ಗಚ್ಚಿ ಬರ್ಲ್ರಿ ಮೌಲಾಕ ಒಂದ್ ನಿಮ್ಮದ್ರೆ ಕುಬಿ ತಿಳಿಲಿ ಒಂದ್ ನಂದ್ರೆ ಕುಬಿ ತಿಳಿಲಿ ಮುಗುದ ಯಾವ ತಾರೀಖಿಗೆ ಲಗ್ನವಾದ್ಯತ ಹೇಳೋ ಯಾವ ಸಖಿ ನೋಡು ಹಾಡಿದ್ ನೋಡಂತ ಪದ ಎಲ್ಲ ಚಲೋ ನಡೀತು ಒಳಗ ಮಾಡ್ಬೇಕು ನಿನಗೆ ರಾಗ ಯಾವ್ ಯಾವ ಹೇಳ ಮಾಡ್ತಾನ ಕುಣಿಲಾಕ ಬರ್ಲಿಕ್ಕ ನೆಲಾಡ್ ಅಂಕೈತಿ ಅಂದ್ಬಿಡುವ ಇದನ್ ಮಾಡ್ಯೊಡ್ಡವಾಗಿದೀ ನನಗ ಗೊತ್ತಾಗೇತಿ ಏನ್ ಹದಿನಾಲ್ಕು ವರ್ಷ ಮಾಡಿದಿಲೇ ಇದನ್ನ ಮಾಡ್ಯ ದೊಡ್ಡವಾಗಿದ ಇನ್ನು ನಮ್ಮ ಕೈಯಿಂದ ಪಾರಾಗ ನೋಡು ನಾವೇನ್ ಕೇಳತ್ತೀಲ್ ಇದನ್ನ ಇದರೊಳಗಿನ ಲೈನ್ ಪ್ರಕಾರ ಬಾ ಅದ ಅಲ್ಲಿ ಬಿತ್ತು ಇದ್ ಇಲ್ಲಿ ಬಿತ್ತು ಇದ್ ಬೇಡ ಬೇಡ ಆ ಭಂಡಾಟ ಬೇಡ ಯಾರ ಹುಟ್ಟಬೇಕಾದ್ರೂ ಮಣ್ ಹತ್ತಲ್ದಾಗ ಹುಟ್ಲಾಕ್ ಬರಂಗಿಲ್ಲ ಯಾರ ಅಂತ ಹುಟ್ತಾರನ ಬೀಜ ಬಿತ್ತಬೇಕಾದ್ರೂ ಭೂಮಿ ಬೇಕ ನೀ ಉಣ್ಣಬೇಕಾದ್ರೂ ಭೂಮಿ ಬೇಕ ನೀ ಹಿಂದ ನಾಳೆ ಸತ್ತ ಬಳಕೆ ಹುಗಿಬೇಕಾದ್ರೂ ಭೂಮಿ ಬೇಕ ಕೊತ್ರ ಮಾಯಿ ನಿತ್ರ ಮಾಯಿ ಎದ್ರ ಮಾಯಿ ಸತ್ರ ಮಾಯಿ ನೀನು ಸುಡಗಾಡಕ ಹೋದ ಒತ್ತಬೇಕಾದ್ರು ನನ್ನ ಮಾಯಿ ಬೇಕು

ಬರೇ ಒಂದು ಕಂಟಿ ಮ್ಯಾಲ ಒಂದು ಗಿಡದ ಕಂಟಿ ಮ್ಯಾಲ ಒಂದು ಸಣ್ಣ ಅಂದ ಸೀರಿ ಒಗದ್ರನ ಇವ್ ನಮ್ಮ ಮೌಲಾಕ ಮೂರು ತಿಂಗಳ ನಿದ್ದೆ ಮಾಡಂಗಿಲ್ಲ ನಾನ್ ನೋಡಿ ಅಳಿಗೆ ಎಲ್ಲ ತಿಳತ ನೀವು ಮೂರ್ ತಿಂಗಳ ನಿದ್ದೆ ಅದು ಗಾಳಿಗೆ ಅಳಿಗೆ ಎಲ್ಲ ನಾನ್ ನೋಡಿ ಅಳಿಗೆ ಎಲ್ಲ ತಿಳತ ನೀವು ಮಾಯಾದ ಜಾಲ ಐತಿ ನಾನ್ ಅವ್ ಬಿಟ್ಟಿಲ್ಲ ಅದಕ್ಕ ಇಪ್ಪ ಉಪ್ಪು ಉಂಡ ಶರೀರ ಗಪ್ಪ ಕೂತಿಲ್ಲ ನಾಂಟ್ಲೇನ ಹ್ಯಾಂಡ್ ತೇನೋ ಅಂತ ಅದೊಂದು ಲೊಳಗುದಿತ್ತ ನಿನ್ನ ಕೊಳ್ಳಾಕ್ ಕಟ್ಟ್ಯಾರ ಯಾಕ್ರಿ ನೀವ್ ಮಂದಿ ಬೇಲಿ ಸಿಗದ ಕಾಗಲಿ ತರಲಾತ್ಲ ಮನಿಗೆ കുണ്ട തനഗ മന്ദി ബേലി ജിഗദ മന്ദി ഹല മേദദ് മഗ ന്ന കാളി തർത്ത യ നന്ന ഗി തുടിക്കാടി നിന്ന ഗട്ട് ഹാക്കല ಮೊದಲ್ ಹೆಂಗ ರಾತ್ರಿ ಬಾರಕ ಬಾ ಒಂದಕ್ಕೆ ಬಾ ದೋನಿಗೆ ಬಾ ನೀನು ಕೋನ ಹಾಯತ್ ಪೂಚವ್ ಇದ್ದಿದ್ದಿಲ್ಲ ಯಾವಾಗ ನಾ ಬಸ್ ಬಂದಿರುಗದ ತಿರುಗಲಿ ಚಾಂಜಿ ಎಂಟಕಂದ್ರೆ ಡಿಪೋ ಖಾಸರ್ ಬೇಕ ಇಲ್ಲಿ ಹಣಮಾಪನ ಗುಡಿಗೆ ಹಾಸಿಗೆ ಹೋಗ್ ಕಡೆ ಮೂರು ಮಂದಿ ಹೋ ಈ ಕಡೆ ಬರೋದು ನೋಡ ಯಾವ ತಾರೀಕೆಗೆ ಲಗ್ನ ಏ ಬಾಜಿಯಲ್ಲಿಂದ ತಂದಾರ ಅವರು ಯಾವ ಊರ ಕ್ವಾರವ್ಯಾರ ಏ ಕಳಸ ಗಿತ್ತಿ ಐ ತಂದಾಳು ಯಾವ ಮಾಡಿದ ಕೋಂಬಾರ ಹೇಳ ಯಾವ ಮಾಡಿದ ಹೇಳ ಯಾವ ಮಾಡಿದ ತಂದಾರ ಗುಳದಾಳಿ ಕಟ್ಟಿದವ ಯಾರ ಆಗ ಮಂತ್ರ ಯಾರ ನೋಡದಾರ ನೋಡದಾರ ಆವಾಗ ಅಕ್ಕಿ ಕಾಳ ಯಾರ ತಂದ ತಂದಾರ ಈ ದಿವ ಹಂಚಿದವರ ಯಾರ ಯಾವ್ಯದ್ದ ಮಠದ ಐನಾರ ಅಯ್ಯನವರ ಅವಳ ಕುಲಕರ್ಣಿ ಪಂಚಾರು ಯಾರ ಉಂಡೋಯ ಉಂಡೋ ಯಾರ ಅವಳ ಕುಲಕರ್ಣಿ ಪಂಚಾರು ಯಾರ ಉಂಡೋಯ ಾರ ಅಲ್ಲಿ ಬೋಮಯಲಿಂದ ತಂದಾರ ಆ ಬೋಮ ಮಾಡಿದವರ್ಯಾರ ಇದಾರೊಳಗ ಎಡಬ್ಯಾಡ ಕಸರ ಕಸರ ಒಂದ್ ಒಂದ ಬೋಮ ಕ ಎಸ್ ಎಸ್ ಹೋಲ್ಗೆ ನೀಡಾರ ஏ போமாத சங்காட்டோப்போ போமாத சாங்க தோப்பா தாந்தார ಲಗ್ನ ಆಗಬೇಕಲ್ಲ ಮತ್ತೇನು ಹುಡುಗ ಹೌದಲ್ಲ ಇದು ಬಹಿರಂಗದಾಗ ಹೆಂಗೆ ಲಗ್ನ ಆಗ್ಯದಲ್ಲ ಈ ಶರೀರ ಒಳಗೆ ಜೀವಾತ್ಮಕ ಶರೀರಕ್ಕೆ ಲಗ್ನ ಆಗಬೇಕಾದ್ರೆ ಯಾವ ತಾರೀಖ ದಿವಸಕ್ಕೆ ತಾಳಿ ಕಟ್ಟಿಯ ನೀವ ಸತಿ ಸಾರ್ತ ಗಂಡ ಜೀವ ಗಂಡದಾನು ಶರೀರ ಹ್ಯಾಂಡ್ತಿ ಐತಿ ಗಂಡ ಆಗ್ಬೇಕಾದ್ರೂ ತಾಳಿ ಕಟ್ಟಬೇಕಲ್ಲ ಈ ಬಹಿರಂಗದಾಗ ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ತುಳಸಿ ಲಗ್ನ ಆದ್ಮೇಲೆ ಲಗ್ನ ಇಟ್ಟುಗಳು ಅಂದ್ರೆ ಫಿಕ್ಸ್ ಮಾಡ್ತಾರ ಈ ಶರೀರ ಹೆಣ್ತಿಗೆ ಜೀವಾತ್ಮ ಅನ್ನುವಂತ ನೀನು ತಾಳಿ ಕಟ್ಟಬೇಕಾದ್ರೆ ಯಾವ ತಾರೀಕಿಗೆ ತಾಳಿ ಕಟ್ಟಿಕಿನ ಕುಡ್ಕೊಂಡದ ಯಾವ ತಾರೀಕಿಗೆ ತಾಳಿ ಕಟ್ಟಿದಿ ಯಾವ ತಾರೀಕಿಗೆ ಅಕ್ಷತ್ರ ತಮ ಯಾವ ತಾರಿಕಿಗೆ ತಾಳಿ ಕಟ್ಟಿದಿ ಈ ಶರೀರ ಒಳಗ ತಾರೀಕ ಆದವ್ರಾಳ ಯಾರ ಲಗ್ನ ಮಾಡ್ಬೇಕಾದ್ರೆ ಅಕ್ಕಿ ಕಾಳು ಉಗೀತಾರ ಯಾಕ ಅಕ್ಕಿ ಕಾಳು ಉಗಿಬೇಕಾದ್ರು ಅದ್ರ ಮರ ಬೇರೆ ಐತಿ ಅಕ್ಕಿ ಕಾಳು ಯಾಕಿತಾರು ತಮ ನೋಣಿ ಗಾಂಡ ಎಂತ ಅಂದ್ರೆ ಸ್ವಾಭಾವಿಕ ಜಗಳ ನಡ್ದಿರ್ತೈತಿ ಅವಾಗ ಮಾತು ಬಂದ್ ಹೋಗತೈತಿ ಏನ ಕಾಳಾಗಿ ಬೇನ್ ಹತ್ತದಿ ನೋಡು ಏನ್ ಕಾಳಗಿ ಹತ್ತಿದ ಆ ಮಾತ ಇಲ್ಲಿ ಅಕ್ಕಿ ಕಾಳದಾಗ ನಾವು ಹೋಗ ತೋರ್ಸರ ಅಕ್ಕಿ ಕಾಳ ಅಕ್ಕಿ ನಿನಗ ಕಾಳ ನೀ ಅಕ್ಕಿಗೆ ಕಾಳ ನಿಮಗ ಅಕ್ಕಿ ಕಾಳ ಹೌದು ಹುಲಿ ಅಕ್ಕಿಗೆ ನಿಹಿ ಕಾಳ ನಿನಗ ಅಕ್ಕಿ ಕಾಳ ನಿಮ್ ಮ್ಯಾಲ ಅಕ್ಕಿ ಕಾಳ ಎಲ್ಲಿದು ಗಂಟು ಬೀದ್ಯೋ ಗಂಡ ಹಾಡು ಬೀತಾಳ ಮ್ಯಾಲ ಯಾತಾಳ ಹೇง ಏನು ಹೇಳ್ತೀಯಾ ವರ್ಷ ಆಡਿਆ ಹಿಂಗ ಯಾವ ಎಲ್ಲ ನನ್ನಿಂದ ಆಗೈತಿ ನಾ ಮಾಡಿ ನಾ ಹೆಚ್ನಾವದಿನಿ ಅದೇನಿ ನೀ ಇರು ಹೆಚ್ನಾವ ಇಲ್ಲ ಅಂದಿಲ್ಲ ನನ್ನ ಬಿಟ್ಟು ಕಡಿಯಕ ನಿಂತ ದೊಡ್ಡವಾಗ ಇಷ್ಟ ಆಗದೇವಿಲ್ಲ ನೋಡು ಹೆಂಗ್ ದೊಡ್ಡವಾಗ್ತಿ ನಾ ಮಾತ್ರ ನೀ ಬೇಕಂತೆ ಬಂದಿರಿ ಇಟ್ಟು ಮಾತ್ರ ಕೈ ಕೈಯೆ ಹೇಳ್ತೀನಿ ನಿನಗೆ ಹೌದು ನೀ ಯಾಕೆ ಹೆಂಗ್ ಬಂದಾದಿಲೇ ಬರಬೇಡಿಲಿ ಬರ್ಲಾರ್ದ ಕಡಿಯಾಕ ಕಡಿಯಕ ನಿಂತ ಕೆಲಸ ಮಾಡು ಅದ್ ಬಿರಿ ಐತಿಪಿತಿ ಕಠಿಣ ಐತಿ ನೋಡುನು ಹೆಂಗ ಬಂದ ಏ ಬಾಯಿ ನಿನ್ನ ಕುಡ್ಕೊಂಡಿಲ್ಲ ನಿನ್ನ ಸಂಘಟನಾ ಕೂಡಿಲ್ಲ ಕೂಡ್ಲಾರ್ದ ಮುಗಿಸಿನಿ ತನೋ ಅಂತದ್ ನಿನ್ನಲ್ಲಿ ಇತ್ತು ಬಂದ್ ಹೇಳ ಅದ್ಯಾಕಾದಿತ್ತು ನಾವ್ ಒಳಗೂತು ಬಡದಿ ಶಿವನಿಗೆ ಮಂದಿ ತಿನ್ರಿ போமாத சங்காட்டது